ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಶಿಫಾರಸನ್ನ ಗಾಳಿಗೆ ತೂರಿ ಅಲಕ್ಷ್ಯ ಮಾಡಿ ಆ ಧಾರವಾಡದ ಕೇಂದ್ರೀಕೃತ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶ್ರೀ ಅನಂತಕುಮಾರ್ ಅವರು, ಪ್ರಹ್ಲಾದ್ ಜೋಶಿ ಅವರು, ಆರ್ ವಿ ದೇಶಪಾಂಡೆ ಅವರು ಎಲ್ಲರೂ ಸೇರಿ ರಾಯಚೂರಿಗೆ ದ್ರೋಹ ಬಗೆದು ಕುತಂತ್ರ ಮಾಡಿ ರಾಯಚೂರಿಗೆ ಸ್ಥಾಪನೆ ಆಗಬೇಕಾಗಿರ್ತಕ್ಕಂಥ I I ಟಿಯನ್ನ ಧಾರವಾಡದಲ್ಲಿ ಸ್ಥಾಪನೆ ಮಾಡಿದರು. ಇದು ನಮಗೆ ಮಾಡಿರ್ತಕ್ಕಂಥ ಮಹಾದ್ರೋಹ. ಇದಕ್ಕೆ ಪರ್ಯಾಯವಾಗಿ ರಾಯಚೂರಿಗೆ ಏಮ್ಸ್ ಅಂತಕ್ಕಂಥ ಒಂದು ಆರೋಗ್ಯ ಸಂಸ್ಥೆಯನ್ನ ಮಂಜೂರು ಮಾಡಲೇಬೇಕು. ಎರಡನೇ ಕಾರಣ ಏನು? ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ಇದು ನಮ್ಮ ಕಲ್ಯಾಣ ಕರ್ನಾಟಕ ಅಂದ್ರೆ ಅಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅತ್ಯಂತ ಹಿಂದುಳಿದಿದೆ ಅಂತ ತಿಳ್ಕೊಂಡು ಸುಮಾರು ದಶಕಗಳ ಪರ್ಯಂತರ ಹೋರಾಟ ಆದ ಮೇಲೆ ಕೇಂದ್ರ ಸರ್ಕಾರ ಎರಡ್ ಸಾವಿರ ಹದಿಮೂರನೇ ಇಸ್ವಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಅಂದ್ರೆ ಅಂದಿನ ಹೈದರಾಬಾದ್ ಕರ್ನಾಟಕಕ್ಕೆ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆಗೆ ತಿದ್ದುಪಡಿಯನ್ನು ತಂದು ವಿಶೇಷ ಸ್ಥಾನಮಾನವನ್ನು ಕೊಟ್ಟರು. ಆದರೆ ಸ್ಥಾನಮಾನವನ್ನು ಕೊಟ್ಟರೆ ಹೊರತು ವಿಶೇಷವಾಗಿರ್ತಕ್ಕಂಥ ಯೋಜನೆಗಳು, ಅನುದಾನಗಳು ಈ ನಮ್ಮ ಭಾಗಕ್ಕೆ ಬರಲೇ ಇಲ್ಲ. ಅದಕ್ಕೋಸ್ಕರ ಈ ಹಿಂದುಳಿದಿರ್ತಕ್ಕಂಥ ರೋಗಗ್ರಸ್ತ ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರಿಗೆ ಏಮ್ಸ್ ಅನ್ನು ಕೊಡಲೇಬೇಕು. ಇನ್ನು ಮೂರನೆಯ ಪ್ರಬಲವಾಗಿರ್ತಕ್ಕಂಥ ಕಾರಣ, ಎರಡ್ ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರದ ನೀತಿ ಆಯೋಗದ ಶಿಫಾರಸ್ಸಿನಂತೆ ರಾಯಚೂರನ್ನು ಇಡೀ ದೇಶದಲ್ಲಿ ಅತ್ಯಂತ ಹಿಂದುಳಿದ ಒಂದು ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿ ಈ ನಮ್ಮ ಜಿಲ್ಲೆಗೆ ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ತಿಳ್ಕೊಂಡು ಘೋಷಣೆ ಕೂಡ ಮಾಡಿದೆ. ಆದರೆ ಘೋಷಣೆ ಆಗಿ ಐದು ವರ್ಷಗಳಾಯಿತು, ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದಾದರೂ ಯೋಜನೆಗಳು ನಮ್ಮ ಜಿಲ್ಲೆಗೆ ಸ್ಥಾಪನೆ ಆಗಲೇ ಇಲ್ಲ. ಆ ಕಾರಣಕ್ಕಾಗಿ ಈ ಮಹತ್ವಾಕಾಂಕ್ಷಿ ಜಿಲ್ಲೆಗೆ ನಮಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನ ಮಂಜೂರು ಮಾಡಬೇಕಂತ ತಿಳ್ಕೊಂಡು ನಾವು ಕೇಂದ್ರ ಸರ್ಕಾರವನ್ನು ಸುದೀರ್ಘವಾಗಿ ಒತ್ತಾಯಿಸ್ತಾ ಬಂದಿದ್ದೇವೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈಗಾಗಲೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಂದಿನ ಶ್ರೀ ನಮ್ಮ ಮನ್ಸುಖ್ ಮಾಂಡವ್ಯವರಿಗೆ ಪತ್ರ ಬರೆದಿದ್ದಾರೆ. ನಮ್ಮ ದೇಶದ ಅರ್ಥ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೂ ಪತ್ರ ಬರೆದಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಯವರನ್ನ ಖುದ್ದಾಗಿ ಭೇಟಿ ಮಾಡಿ ದಯವಿಟ್ಟು ಹಿಂದುಳಿದ ರೋಗಗ್ರಸ್ತ ಮಹತ್ವಾಕಾಂಕ್ಷಿ ಜಿಲ್ಲೆಗೆ ಒಂದು ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಿ ಅಂತ ತಿಳ್ಕೊಂಡು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಕೇಂದ್ರ ಸರ್ಕಾರ ಈ ಕರ್ನಾಟಕ ರಾಜ್ಯ ಸರ್ಕಾರದ ಮನವಿ ಪತ್ರಗಳಿಗೂ ಶಿಫಾರಸುಗಳಿಗೂ ಗೌರವ ನೀಡ್ತಾ ಇಲ್ಲ, ನಮ್ಮ ಸುದೀರ್ಘ ಹೋರಾಟಕ್ಕೂ ಸ್ಪಂದಿಸ್ತಾ ಇಲ್ಲ. ಇದನ್ನೆಲ್ಲ ಖಂಡಿಸಿ ನಾವು ಹೋದ ವರ್ಷ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಆಗಸ್ಟ್ ಏಳನೇ ತಾರೀಕಿಗೆ ದೆಹಲಿಯ ಜಂತರ್ ಮಂತರ್ನಲ್ಲಿ ರಾಯಚೂರು ಜಿಲ್ಲೆ ಇತಿಹಾಸದಲ್ಲಿನೇ ಬಹುದೊಡ್ಡ ಪ್ರತಿಭಟನೆಯನ್ನು ಕೂಡ ನಾವು ಮಾಡಿದ್ವಿ. ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿವೆ, ಜೀವ ಕೊಡ್ತೇವೆ, ಜೀವ ಬಲಿದಾನ ಕೊಡ್ತೇವೆ, ಏಮ್ಸ್ ಅನ್ನು ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟು ಮನವಿ ಪತ್ರ ಕೊಟ್ಟಿವೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ಸ್ಪಂದನೆ ಇಲ್ಲ. ನಮ್ಮ ಹೋರಾಟಕ್ಕೆ ಈಗಾಗಲೇ ಮಂತ್ರಾಲಯ ಶ್ರೀಗಳು ಸುಶ್ಮೀಂದ್ರ ತೀರ್ಥ ಸ್ವ ಪಾದಂಗಳವರು ಕೂಡ ಬೆಂಬಲ ಕೊಟ್ಟಿದ್ದಾರೆ ವೇದಿಕೆಗೆ ಬಂದು. ಹೌದಾ, ಈಗಾಗಲೇ ಸೋಮಣ್ಣನವರು ಕೇಂದ್ರ ಸಚಿವರು ವೇದಿಕೆಗೆ ಬಂದಿದ್ದಾರೆ, ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ದೇವೆ. ದೆಹಲಿಯಲ್ಲಿ ಪ್ರ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಎಲ್ಲರಿಗೂ ಕೂಡ ನಾವು ಮನವಿ ಪತ್ರ ಕೊಟ್ಟು ಕೊಟ್ಟು ಸಾಕಾಗಿದೆ. ಆದಷ್ಟು ಶೀಘ್ರದಲ್ಲಿಯೇ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನ ಮಂಜೂರು ಮಾಡಲೇಬೇಕು. ಇಲ್ಲ ಅಂತಂದ್ರೆ ಮುಂದಿನ ತಿಂಗಳು ನಮ್ಮ raichur ಜಿಲ್ಲೆಯ ಸರ್ವ ಧರ್ಮಗಳ ಒಂದು ಮಠಾಧೀಶ್ವರರ ಎಲ್ಲರ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಂತರ್ ಮಂತರ್ನಲ್ಲಿ ಅಮರಣಾಂತರ ಸತ್ಯಾಗ್ರಹ ಮಾಡಿ ನಾವು ಜೀವ ಬಲಿದಾನವನ್ನು ಕೊಡಕ್ಕೆ ಸಿದ್ಧರಾಗಿದ್ದೇವೆ. ಇದಕ್ಕೆ ನೀವು ಕಾರಣರಾಗ್ತೀರಿ. ಈ ಸಾವಿರ ದಿನಗಳು ಹೋರಾಟ ಮಾಡ್ತಾ ಇದ್ರು ಕೂಡ ನೀವು ಗಮನ ಕೊಟ್ಟಿಲ್ಲ ಅಂದ್ರೆ ಇದು ನಮಗಲ್ಲ, ಕೇಂದ್ರ ಸರ್ಕಾರಕ್ಕೆ ಅಪಮಾನ. ನೀವು ಕೊಡಲೇಬೇಕು. ಈ ಒಂದು ಕರ್ನಾಟಕ ಜನತೆಗೆ, ಕಲ್ಯಾಣ ಕರ್ನಾಟಕ ಜನತೆಗೆ ನಾನು ಹೇಳೋದಿಷ್ಟೇ, ಈ ಹೋರಾಟ ಕೇವಲ ಏಮ್ಸ್ಗಾಗಿ ನಡೆದಿರ್ತಕ್ಕಂಥ ಹೋರಾಟ ಅಷ್ಟೇ ಅಲ್ಲ, ಪ್ರಾದೇಶಿಕ ಅಸಮತೋಲನೆ ವಿರುದ್ಧದ ನಡೆದಿರ್ತಕ್ಕಂಥ ಹೋರಾಟ ಅಂತಕ್ಕಂಥದ್ದನ್ನ ನಾನು ಹೇಳ ಬಯಸ್ತಾ ಇದ್ದೇನೆ. ದಯವಿಟ್ಟು ಇಡೀ ಕರ್ನಾಟಕದ ಜನತೆ, ಇಡೀ ಕಲ್ಯಾಣ ಕರ್ನಾಟಕದ ಜನತೆ, ನಮ್ಮ raichur ಜಿಲ್ಲೆಯ ಜನತೆ ಈ ಸುದೀರ್ಘ ಚಾರಿತ್ರಿಕವಾಗಿರ್ತಕ್ಕಂಥ ಹೋರಾಟಕ್ಕೆ ಬೆಂಬಲಿಸಬೇಕಂತ ನಾನು ವಿನಂತಿಯನ್ನು ಕೂಡ ಮಾಡ್ತೇನೆ. ನಮಸ್ಕಾರ.
Karunada Praja Times, ಸತ್ಯದೆಡೆ ನಮ್ಮ ನಡೆ.